ವೀಕ್ಷಕರೇ, ಕೇಂದ್ರ ಸಚಿವ ವಿ ಸೋಮಣ್ಣ ನಿನ್ನೆ ಅಂದರೆ ಜುಲೈ 6ರ ಶನಿವಾರ ತುಮಕೂರಿನಲ್ಲಿ ಪತ್ರಕರ್ತರ ಜೊತೆ ಟಿಫನ್ ಪೇ ಚರ್ಚೆ ನಡೆಸಿದರು. ಈ ವೇಳೆ ಸೋಮಣ್ಣ ನಾನ್ ಸ್ಟಾಪ್ ಆಗಿ ಕೆಲ ವಿಚಾರಗಳನ್ನು ಮಾಧ್ಯಮದ ಮಂದಿ ಮುಂದೆ ಹಂಚಿಕೊಳ್ತಾ ಹೋದರು. ಅದರಲ್ಲಿ ಮುಂಬರುವ ದಿನಗಳಲ್ಲಿ ಸೋಮಣ್ಣ ಕೈಗೆತ್ತಿಕೊಳ್ಳುತ್ತಿರುವ ರೈಲ್ವೆ ಯೋಜನೆಗಳು, ರಿಂಗ್ ರಸ್ತೆ ಕಾಮಗಾರಿ, ಏರ್ಪೋರ್ಟ್ ನಿರ್ಮಾಣ ಸೇರಿದಂತೆ ಅನೇಕ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೊಳಿಸುವ ಕುರಿತು ಒಂದೊಂದನ್ನೇ ಹೇಳ್ತಾ ಹೋದರು. ಮುಂದುವರೆದು ಮಾತನಾಡಿದ ಸೋಮಣ್ಣ, ಈ ಯೋಜನೆ ಜಾರಿಗೆ ಇರುವ ತೊಡಕುಗಳು ಸೇರಿದಂತೆ ಸಾಧಕ ಬಾಧಕಗಳನ್ನು ಕೂಡ ಪತ್ರಕರ್ತರ ಮುಂದೆ ಮುಕ್ತವಾಗಿ ಹಂಚಿಕೊಂಡ್ರು. ಈ ವೇಳೆ ಯೋಜನೆಗಳ ಜಾರಿಗೆ ರಾಜ್ಯ ಸರ್ಕಾರದ ಸಹಕಾರ ಬೇಕಲ್ವಾ, ಹಾಗಾಗಿ ನೀವು ಮಂತ್ರಿ ಆದ್ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಎಷ್ಟು ಬಾರಿ ಮಾತನಾಡಿದ್ದೀರಿ ಅನ್ನೋ ಪ್ರಶ್ನೆಗೆ ಸೋಮಣ್ಣ ಸಿಡಿಮಿಡಿಗೊಂಡು, ನಾನು ಎಷ್ಟು ಬಾರಿ ಅವ್ರ ಜೊತೆ ಮಾತಾಡಿದ್ದೀನಿ ಅನ್ನೋದನ್ನ ಅವ್ರ ಹತ್ರನೇ ಕೇಳಿ, ನಾನು ಪುಸ್ತಕದ ಬದನೆಕಾಯಿ ಬಗ್ಗೆ ಮಾತಾಡಲ್ಲ, ನಾನಿನ್ನೂ ಒಂದು 10-20 ವರ್ಷ ರಾಜ್ಯದಲ್ಲಿ ಬದುಕಿರ್ತೀನಿ ಅನ್ನೋ ಆಸೆ ಇದೆ ಎನ್ನುತ್ತಲೇ ಕೇಂದ್ರ ಮಾಜಿ ಸಚಿವ KH Muniyappa ಸೋಮಣ್ಣಗೆ ಹೇಗೆ ಯಾಮಾರಿಸುವ ಕೆಲಸ ಮಾಡಿದ್ರು ಅನ್ನೋ ಮಾಹಿತಿಯನ್ನು ಹಂಚಿಕೊಂಡ್ರು. ಅವರು ಏನೇನು ಮಾತನಾಡಿದ್ದಾರೆ ಅನ್ನೋದನ್ನ ನೀವು ಒಮ್ಮೆ ನೋಡಿ.
ಬೇರೆ ಬೇರೆ ಪರ್ಮಿಷನ್ನು ಮತ್ತೊಂದು ಮಗದೊಂದು ಅವ್ರು ಏನು ಮಾಡ್ತಾರೆ, ಪ್ರೆಸ್ಸಲ್ಲೇ ಕಾಯ್ತಾ ಇದ್ರು. ಅದನ್ನು ವಿನಂತಿ ಹೇಳಿದ್ವಿ, ಮನದಟ್ಟು ಮಾಡಿದ್ದೀವಿ. ಇನ್ಮೇಲೆ ನಾವು ಅಧಿಕಾರಿಗಳು ಬರ್ತೀವಿ, ನಾವು ಬರ್ತೀವಿ, ಒಂದು ಕಾರ್ಡಿಯಲ್ ರಿಲೇಷನ್ಶಿಪ್ನಲ್ಲಿ ಕೆಲಸ ಮಾಡೋಣ ಅನ್ನೋ ಮಾತನ್ನು ಮುಖ್ಯಮಂತ್ರಿಗಳೇ ಸ್ವತಃ ಹೇಳಿದ್ದಾರೆ. ಅದಾದಮೇಲೆ ಅವ್ರು ಏನು ಮಾತಾಡ್ತಾರೋ ಅದು ಅವ್ರಿಗೆ ಸೇರಿದ ಸಂಬಂಧ ಇಲ್ಲ. ನಾನು ತುಮಕೂರ್ದು ಏನಾದ್ರು ಇದ್ದರೆ ದಯವಿಟ್ಟು ತಿಳಿಸಿದ್ರೆ ನಾನು ಈ ಸಾರಿ ಬಡ್ಜೆಟ್ ಏನು ಇವಾಗ ಬಡ್ಜೆಟ್ ಮುಂದಿನ ತಿಂಗಳು, ನಾವು ಈ ತಿಂಗಳು 22, 24 ಇನ್ನೂ ಡೇಟು ಕನ್ಫರ್ಮ್ ಆಗಿಲ್ಲ. ಅವತ್ತು ಸೇರಿಸೋದಕ್ಕೆ ಏನಾದ್ರು ಇದ್ದರೆ RUB ROB ಬಿಟ್ಟು ನಿಮ್ಮ ರೈಲ್ವೆ ಸ್ಟೇಷನನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಕೆಲಸನೂ ಕೂಡ ಈಗಾಗಲೇ ಮಾಡಿದ್ದೀವಿ. ಸುಮಾರು 100 ಕೋಟಿ ರೂಪಾಯಿಗೂ ಮೇಲ್ಪಟ್ಟು ಅದಕ್ಕೆ ಖರ್ಚು ಮಾಡಿ ಇದನ್ನು ತುಮಕೂರು, ಬೆಂಗಳೂರು, ತುಮಕೂರು, ಹುಬ್ಬಳ್ಳಿ, ತುಮಕೂರು ಬೇರೆ ಬೇರೆ ಕಡೆ ಇವತ್ತು ಇಂಡಸ್ಟ್ರಿಯಲ್ ಕಾರಿಡಾರ್ ಬರೋದ್ರಿಂದ ಅದಕ್ಕೊಂದು ದೊಡ್ಡ ಸ್ವಾಯತ್ತತೆ ಕೊಡೋದಕ್ಕೆ ಒಂದು ಹಂತಕ್ಕೆ ತೊಗೊಂಡೋಗಿದ್ದೀವಿ. ನಾನು ನಿಮ್ಗೆ ಇಷ್ಟು ಹೇಳ್ತೀನಿ, ನಾನು ಬೆಳಿಗ್ಗೆ ಸಂಜೆ ಗಂಟ ನೀವು ಬೇಡ ಅಂದರೂ ಮಾಡ್ತೀನಿ, ಬೇಕು ಅಂದರೂ ಮಾಡ್ತೀನಿ. ನಾನೊಬ್ಬ ಮೊದಲಿಂದ ಕೆಲಸ ಮಾಡೋದು ನನ್ನ ವಾಡಿಕೆ. ಇದು ನನಗೆ ಜನ ಕೊಟ್ಟಿರ್ತಕ್ಕಂಥ ಒಂದು ಬಳುವಳಿ, ಅದನ್ನು ಯಾವುದೇ ಕಾರಣಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋಲ್ಲ. ಇನ್ನೇನಾದ್ರು ಇದ್ದರೆ ನೀವು ದಯವಿಟ್ಟು karnataka ದಲ್ಲಿ ಈ ಎಲ್ಲ ಗತಿಶಕ್ತಿ ಯೋಜನೆಯಲ್ಲಿ ಅದು ಮಾಹಿತಿಯನ್ನು ಬೇಕಾದ್ರೆ ಇನ್ನೊಂದು ಅರ್ಧ ಗಂಟೆಯಲ್ಲೇ ಕಳಿಸ್ಕೊಡ್ತೀನಿ ನಿಮಗೆ. ತೊಗೊಂಡಿದ್ದೀವಿ. ಅಲ್ಲಿ ಆಧುನೀಕರಣ ಮಾಡ್ತಕ್ಕಂಥದ್ದು ಮೊದಲನೇದು ಟಾಯ್ಲೆಟು, ಎರಡನೇದು ಪ್ಯಾಸೆಂಜರು, ಮೂರನೇದು ವಿಶ್ರಾಂತಿ ಕೊಠಡಿ, ನಾಲ್ಕನೇದು ಸರಿಯಾದ ವೇಳೆಯಲ್ಲಿ ಆ ಟ್ರೈನ್ ಏನಾದ್ರು ನಿಂತು ಬರದೇ ಹೋದರೆ ಆ ಜನ ಅಲ್ವಾ ಇದ್ದು ಇನ್ನೊಂದು ಟ್ರೈನ್ ಕ್ಯಾಚ್ ಮಾಡೋದು ಕೂಡ ಅವ್ರು ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಬೇಕು, ಇದೆಲ್ಲವನ್ನು ಕೂಡ ತುಂಬ ಪ್ಲಾನ ಮಾಡ್ತಾಯಿದ್ದೀವಿ. ಶುರು ಮಾಡಿದ್ದೀನಿ, ಇನ್ನೂ ಒಂದೇ ಕ್ಲಾಸು, ಇನ್ನೊಂದು 6 ತಿಂಗಳಾದ್ಮೇಲೆ ನಿಮಗೆ ಇದಕ್ಕೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ತದೆ. ಇನ್ನು 7 ಏನಿದೆ ಆ 7 ಕೂಡ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ.
ರಿಂಗ್ ರೋಡ್ ಮಾಡೋದಕ್ಕೋಸ್ಕರವಾಗಿ ಏನು ವಸಂತ ನರಸಾಪುರ ಇದೆಲ್ಲ ಇದಾಗಿತ್ತು, ಅದು ಒಂದು ಹಂತಕ್ಕೆ ಬಂದಿತ್ತು. ಕೆಲವರು ಏನೆಲ್ಲ ಮಾಡಿ ಅದು ಸ್ವಲ್ಪ ಎಡವಟ್ಟಾಗಿದೆ. ಆ ಎಡವಟ್ಟನ್ನು ಬಗೆಹರಿಸೋದಕ್ಕೆ ನಾನು 2 ಸಾರಿ ನಿತಿನ್ ಗಡ್ಕರಿ ಅವ್ರ ಹತ್ರ ಮಾತಾಡಿದ್ದೀನಿ. ಅದು ಸ್ವಲ್ಪ ಸೂಕ್ಷ್ಮವಾಗಿರೋ ವಿಚಾರ ಆಗಿರೋದ್ರಿಂದ ಬುದ್ಧಿವಂತಿಕೆಯಿಂದ ಹೋಗಬೇಕಾಗಿದೆ. ಒಂದು ನಿಮಗೆ ನಾನು ಈ ವಿಚಾರದಲ್ಲಿ ಜಲಶಕ್ತಿ, ನಮ್ಮ ಘರ್ ಘರ್ ಮನೆಗೆ ಮನೆ ಮನೆಗೆ ನೀರು ಕೊಡ್ತಕ್ಕಂಥ ಯೋಜನೆ, ಮತ್ತು ಸ್ಯಾನಿಟೇಷನ್, ಅದರಿಂದ ನರೇಗಾ ಎಷ್ಟೆಷ್ಟು ಆಗ್ತಾಯಿದೆ, ಏನೇನು ಆಗ್ತಾಯಿದೆ, ಇವೆಲ್ಲವನ್ನು ಕೂಡ ನಾಳೆ ಸೋಮವಾರ ಇಡೀ ದಿನ ನಾವು karnataka ದ ರೈಲ್ವೆ ಇಲಾಖೆ ರಿವ್ಯೂ ಮಾಡ್ತಾಯಿದ್ದೀವಿ. ಮಂಗಳವಾರ, ಬುಧವಾರ, ಗುರುವಾರ 3 ದಿನ ಜಲಶಕ್ತಿ ಯೋಜನೆಯಲ್ಲಿ ಪತ್ರ ಏನು, ಮತ್ತೊಂದೇನು ಮತ್ತೊಂದೇನು ಎಲ್ಲವೂ ಕೂಡ ನಾವು ನಮ್ಮ ಕ್ಯಾಬಿನೆಟ್ ಮಂತ್ರಿಗಳು, ಇಬ್ಬರು MOSಗಳು ಮತ್ತು ಸೀನಿಯರ್ ಆಫೀಸರ್ಸ್ಗಳು ಮೀಟಿಂಗ್ ಕರೆದಿದ್ದಾರೆ, ಅದನ್ನು ಅಟೆಂಡ್ ಮಾಡ್ತೀವಿ. ಮಧ್ಯದಲ್ಲಿ ನನಗೆ ಪ್ರಧಾನಿಗಳು ಒಂದು ಸೂಚನೆ ಇದೆ, ಸೋಮವಾರದಿಂದ ಗುರುವಾರದವರೆಗೂ ನೀವು ಡೈಲಿ ಕಚೇರಿಯಲ್ಲಿ ಕೂತ್ಕೋಬೇಕು, ನಿಮ್ಮ ಸರ್ಕಾರಿ ಕೆಲಸ ಮಾಡಬೇಕು. ಶುಕ್ರವಾರ ದಿನ ನಿಮ್ಮ ಇಲಾಖೆಯ ಎಲ್ಲೋಗ್ತಿರೋ ಟೂರು ಎಲ್ಲೊಂದು ಮಾಡ್ತಿರೋ ಅದು ನಿಮ್ಗೆ ಸೇರಿದ್ದು. ಶುಕ್ರವಾರ, ಶನಿವಾರ, ಭಾನುವಾರ ನೀವು ಸ್ವಂತದ್ದು ಮಾಡ್ತಿರೋ, ನಿಮ್ಮ ಕ್ಷೇತ್ರ ಮಾಡ್ತಿರೋ, ಇಲ್ಲ ಇಲಾಖೆ ಮಾಡ್ತಿರೋ ಅವೆಲ್ಲ ನೋಡಬೇಕು. ಕನಿಷ್ಠ 1 ವರ್ಷ ನೀವು ನಿಮ್ಮ ಇಲಾಖೆಯ ಜವಾಬ್ದಾರಿಯನ್ನು ಕಾರ್ಯನಿರ್ವಹಣೆಯನ್ನು ಮಾಡುವಾಗ ನೀವೇ ಸ್ವತಃ ನಿಮ್ಮ ನಿಮ್ಮ ಇಲಾಖೆಯನ್ನು ನಿಭಾಯಿಸುವಷ್ಟು ಮಟ್ಟಕ್ಕೆ ತರಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನು ಇಲ್ಲಿ ನಿಲ್ಲಿಸ್ತಕ್ಕಂಥದ್ದು ಕೂಡ ಪ್ರಾರ್ಥನೆ ಮಾಡಬೇಕು ಅನ್ನುವ ಮನವಿಯನ್ನು ಮಾಡೋದಕ್ಕೆ ಪ್ರಧಾನಿಗಳಿಗೆ ಇದು ಮಾಡ್ತಾ ಇದ್ದೀವಿ. ನಮ್ಮ ಆಸೆ ಇದೆ, ನನ್ನ ಕಾಲದಲ್ಲೂ ಕೂಡ ಇನ್ನೊಂದಷ್ಟು ಇದಾಗಬೇಕು ಅಂತ. ಡಬ್ಲಿಂಗ್ ಲೈನ್ ಏನಿದೆ ಅದಕ್ಕೆ ಒಂದು ಹೊಸ ವ್ಯವಸ್ಥೆ ತರ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸಬರ್ಬನ್ನು, ಬೆಂಗಳೂರಿನಲ್ಲಿ ವರ್ತುಲ ಮಾಡುವಾಗ ಸಬರ್ಬನ್ನನ್ನು ಎಲ್ಲಿಗೆ ತಗೊಂಡೋಗಿ ನಿಲ್ಲಿಸಿದ್ದಾರೆ ಒಂದು ಹಂತಕ್ಕೆ ತಂದಿದ್ದೀನಿ. ಮುಂದಿನ 15 ದಿವಸದಲ್ಲಿ ಇಲ್ಲ ಒಂದು ತಿಂಗಳಲ್ಲಿ ನಾನು ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ನಮ್ಮ ಇಲಾಖೆಯ ಮಂತ್ರಿಗಳನ್ನು ನಾನು ಕೂಡ ಬಂದು ಚರ್ಚೆ ಮಾಡಿ ಅದಕ್ಕೊಂದು ರೂಪ ಕೊಡುವಾಗ ಬೆಂಗಳೂರಿಗೆ ಏನೇನು ಕೆಲವು ಇಂಪಾರ್ಟೆಂಟು ಸವಲತ್ತುಗಳು ಬರ್ತಾವೋ ಅದೆಲ್ಲವನ್ನು ಕೂಡ ತುಮಕೂರಿಗೂ ಕೂಡ ತರ್ತಕ್ಕಂಥದ್ದು ನನ್ನ ಚಿಂತನೆ ಇದೆ. ನಾನು ಮಾಡ್ತೀನಿ ಅಂತ ಹೇಳೋದು ನನ್ನ ಚಿಂತನೆ ಇದೆ, ನನ್ನ ಅನುಭವನ ಇನ್ನೊಂದಷ್ಟು ಇಲ್ಲಿ ಅದನ್ನು ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಅದನ್ನು ಈ ಭಾಗದ ಜನರಿಗೆ ಕೊಡಬೇಕು, ಕೊಡ್ತಕ್ಕಂಥದ್ದು ನಾವು. ಆದರೆ ಒಂದು ಸತ್ಯ, ನನ್ನ ಮನೆ ಹತ್ರ ನಾನು ಬ್ರೇಕ್ಫಾಸ್ಟ್ ಕರಬೇಕಾದ ನನ್ನ ಧರ್ಮ.
ನನಗೆ ಇನ್ನೂ ಕೂಡ ಆಫೀಸನ್ನು ಆಗಿದ್ದನ್ನು ನಿನ್ನೆ ಏನೇನೋ ಅದಾಗಿದೆ, ಅದ್ರ ಬಗ್ಗೆ ಇವತ್ತು ಚರ್ಚೆ ಮಾಡೋದಿಲ್ಲ, ಅದನ್ನು ಆಮೇಲೆ ನಿಧಾನಕ್ಕೆ ಚರ್ಚೆ ಮಾಡ್ತೀನಿ. ನಾನು ಕಾನೂನನ್ನು ಓದ್ಕೊಂಡಿದ್ದೀನಿ, ಒಡಂಬಡಿಕೆಯಲ್ಲೂ ಇದ್ದೀವಿ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳ ಕೆಲಸ ಮಾಡಬೇಕು ಅನ್ನೋದನ್ನು ಅಲ್ಲಿಯ ಮುಖ್ಯಮಂತ್ರಿಗಳ ಸಭೆಯಲ್ಲೂ ಕೂಡ ಕೇಂದ್ರದಲ್ಲಿ ಅವತ್ತು ಮಾಡಿದಾಗ ಅಲ್ಲೂ ಕೂಡ ಹೇಳಿದ್ದೀನಿ. ಹಾಗಿರುವಾಗ ನನ್ನ ಆಸೆ ಇಷ್ಟೇ, ಎಲ್ಲರೂ ಬಂದರು ಹೋದರು, ಸೋಮಣ್ಣ ಅದಾಗೋದು ಬೇಡ. MP ಆದವ್ರು ಯಾರು ಕೂಡ ಬೆಳಗ್ಗೆ ಎದ್ದು ರೋಡ್ ಸುತ್ತಿದ್ದು ಭಾರಿ ಉದಾಹರಣೆಗಳು ಕಡಿಮೆ. ನಾನು ಕೂಡ ಬೆಂಗಳೂರಿನಲ್ಲಿ MP ಆಗಿದ್ದವ್ರನ್ನ ನೋಡಿದ್ದೀವಿ. ನನ್ನ ಆಸೆ ಇಷ್ಟೇ, ನಾನು MP ಆಗಿ ಇಲ್ಲಿ ಓಡಾಡ್ತಾ ಇಲ್ಲ, ನಾನೊಬ್ಬ ಕಾರ್ಪೊರೇಟರ್ ಆಗಿದ್ದಾಗ ಏನು ಮಾಡಬೇಕು ಅಂತ ಆಸೆ ಇತ್ತು. ಇವತ್ತು ನೀವು ಜನ ನನಗೆ 10% ನಾನು ಭೇಟಿ ಮಾಡಿರ್ಬೋದು. ಯಜಮಾನ್ ಎಲ್ಲರಿಗೂ ಮಾಡೋಕ್ಕಾಗಿತ್ತಾ ಸರ್? 7.5-8 ಲಕ್ಷ ಜನ ನೋಡೋಕ್ಕಾಯ್ತದ? ನೀವೆಲ್ಲ ಸಹಾಯ ಮಾಡಿದ್ದೀರಿ. ಅದರೊಳಗೆ ಮೋದಿಯವರ ಸರ್ಕಾರ ಬೇಕು ಅನ್ನೋ ದೃಷ್ಟಿಯಿಂದನೂ ಆಗಿರ್ಬೋದು, ಸೋಮಣ್ಣನೂ ಕೂಡ ಒಬ್ಬ ಕೆಲಸಗಾರ ಅನ್ನೋದು ಒಂದು 2% ಆದ್ರೂ ವರ್ಕ್ ಆಗಿರ್ತದೆ. ಅದನ್ನು ತೀರಿಸೋದಕ್ಕೋಸ್ಕರ ಈ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಸರ್ಕಾರ ನಿಮ್ಮ ಜೊತೆಲಿರ್ತದೆ. 399 ಕೋಟಿ ರೂಪಾಯಿ ಈಗಾಗಲೇ ಜೀವನ ಕೂಡ ತರಿಸಿದ್ದೆ ನಾನು, ಇವಾಗ ಕೊಡ್ತೀನಿ, ಬೇಕಾದ್ರೆ ಕಾಪಿ ಕಳಿಸ್ಕೊಡ್ತೀನಿ. ಅದಲ್ದಿರ ಇವತ್ತು ಇಡೀ ದೇಶದಲ್ಲಿ ವಸಂತ ನರಸಾಪುರ, ನಮ್ಮ ಏನಂತ ದಾಬಸ್ಪೇಟೆ, ಶಿರಾ, ಈ ಮೂರು ಕೈಗಾರಿಕಾ ಪ್ರದೇಶಗಳು ಸೌತ್ ಈಸ್ಟ್ ಏಷ್ಯಾದಲ್ಲೇ ನಂಬರ್ 1 ಆಗ್ತಾಯಿದೆ. ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು ಅನ್ನೋ ದೃಷ್ಟಿಯಿಂದಲೇ ನಾವು ಏರ್ಪೋರ್ಟನ್ನು ತರಬೇಕು ಅಂತ ಅಂದ್ಬಿಟ್ಟು ಹಿಂದೆ ತೀರ್ಮಾನ ಆಗಿದ್ದು, ಅದಕ್ಕೆ ಏನೇನು ಬೇಕೋ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಇವಾಗ ಇದ್ದಕ್ಕಿದ್ದಾಗೇ ತಮಿಳ್ನಾಡಿನವರು ನಾವು ಹೊಸೂರಿನಲ್ಲಿ ಏರ್ಪೋರ್ಟನ್ನು ಮಾಡ್ತೀವಂತ ಅಂದ್ಬಿಟ್ಟು ಚಾಲನೆ ಕೊಟ್ಟಿದ್ದಾರೆ. ಮತ್ತು ಡಿಫೆನ್ಸದ್ದು ಮೋಸ್ಟ್ಲಿ ಈ ಸೆಷನ್ ನಮ್ಮದು ಶುರು ಆದಾಗ ಮಧ್ಯದಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಜೊತೆಯಲ್ಲಿ ಮಾತನಾಡಿ ಏನು ಹೆಲಿಕಾಪ್ಟರ್ ಡಿವಿಷನ್ ಬಂದಿದೆ, ಅದು ಬಾಕಿ ಬಾಕಿ ಜಲ ಏನೇನು ಮಾಡಿದ್ದೀವಿ ಅದರಲ್ಲೂ ಕೂಡ ಒಂದಷ್ಟು ಸ್ವಾಯತ್ತತೆ ಕೊಡ್ತಕ್ಕಂಥದ್ದು ಮಾಡಿದ್ದೀವಿ. ಸುಮಾರು ಲ್ಯಾಂಡನ್ನು ಕೊಡಿಸಿದ್ದಾರೆ. ಇನ್ನೂ ಒಂದಷ್ಟು ನನಗೆ ರಾಯದುರ್ಗ, ಅದು ಕೊರಟಗೆರೆ ಮತ್ತು ಮಧುಗಿರಿ ಇವು ಭಾಗದಲ್ಲಿ ಬಿಟ್ಟರೆ ಮತ್ತೆ ಎಲ್ಲವೂ ಕೂಡ ಒಂದು ಹಂತಕ್ಕೆ ಬಂದಿದೆ. ಊರುಕೆರೆಯಿಂದ ಇನ್ನೊಂದು 70-80 ಎಕರೆ, 70 ಎಕರೆನೋ 65 ಎಕರೆನೋ ಇದೆ. 65 ಎಕರೆ ಬಂದರೆ ಈಗಾಗಲೇ 90% ಆಗಿರೋವೆಲ್ಲವೂ ಕೂಡ ಟೆಂಡ್ರನ್ನ ಕಾಲ್ ಮಾಡಿಸಿದ್ದೀನಿ. ಮತ್ತು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ದಾವಣಗೆರೆಯವರು 15 ಎಕರೆ ಬಿಟ್ಟರೆ ಬಾಕಿ ಎಲ್ಲ ಹ್ಯಾಂಡ್ ಓವರ್ ಮಾಡಿದ್ರು. ಡಿವಿಷನಲ್ ಕಮಿಷನರೇ ಸ್ವತಃ ಆಸಕ್ತಿ ವಹಿಸಿ ಎಲ್ಲರ ಹತ್ರನೂ ಕೂಡ 10 ಸಾರಿ 20 ಸಾರಿ ಮಾತನಾಡಿ ಆಗಿದೆ. ಚಿತ್ರದುರ್ಗದ ಒಂದು ಸ್ವಲ್ಪ ನಮಗೆ 371 ಎಕರೆ ಅಡಲ್ಟ್ಸ್ ಆಗಿತ್ತು, ಅದಕ್ಕೂ ಕೂಡ ಏನೆಲ್ಲ ಮಾಡಿ ಅದು ಕೂಡ ಎರಡು ಒಟ್ಟಿಗೆ ಒಂದೇ ಸಾರಿ ಓಪನ್ ಮಾಡೋದಕ್ಕೆ ದಾರಿ ಮಾಡಿದ್ವಿ.
ಬಂದು ವಾಸ ಮಾಡ್ತಕ್ಕಂಥ ತುಮಕೂರು ಬೆಳವಣಿಗೆಗೆ ಬೇಕಾಗಿರೋ ಪೂರಕವಾದ ಇನ್ನೂ ಕೂಡ ವ್ಯವಸ್ಥೆಗಳು ಆಗಬೇಕಾಗಿದೆ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಿಮ್ಮ ನಿಮ್ಮ ಅಭಿಪ್ರಾಯ ಏನಿದ್ರೆ ಅದು ನನಗೇನು ತೊಂದರೆ ಇಲ್ಲ, ಅದನ್ನು ಮಾಡ್ತೀವಿ. ದಯಮಾಡಿ ತಾವೇನಾದ್ರು ಇದ್ದರೆ ಈ ಒಂದು 2024-25ರ ಪೂರ್ವ ಬಡ್ಜೆಟ್ನಲ್ಲಿ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಾಗೆ, ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಾಗೆ ನೀವೇನಾದ್ರು ಇದ್ದರೆ, ಇನ್ನೊಂದು ದೊಡ್ಡ ಕೆಲಸನ ಕೈ ಹಾಕಿದ್ದೀನಿ. ಅದು DPR ಆಗೋ ತನಕ ಹೇಳೋದಿಲ್ಲ. ಹೇಳಿದ್ರೆ ಅದು ನಾನು ಹೋದ್ರಲ್ಲ, ಒಂದು ಹತ್ತಾರು ತಲೆಮಾರು ಉಳ್ಕೊಳ್ತಕ್ಕಂಥ ಅದಕ್ಕೆ ಒಂದು ನೆಲಮಂಗಲ ಮಾದಾವರದಿಂದ ಸಿರಾ ಗೇಟ್ವರೆಗೂ 46 ಕಿಲೋಮೀಟ್ರ್ ಆಯಿತು. ಈ 46 ಕಿಲೋಮೀಟ್ರನ್ನ ಬರಬೇಕಾದ್ರೆ ಕನಿಷ್ಠ 1.5 ಗಂಟೆ ಆಯ್ತದೆ ಒಂದೊಂದು ಸಾರಿ ಪೀಕ್ ಅವರ್. ಅದಕ್ಕೊಂದು ಬೇರೆ ರೂಪ ಕೊಡಬೇಕು ಅಂತ ಮಾಡಿ. ಹಾಂ, ಮೆಟ್ರೋ ಒಂದು ಆಗೋದಿಲ್ಲ ರೀ. ಮೆಟ್ರೋಯಿಂದ ಲಾರಿಗಳು ಹೋಗೋದಿಲ್ಲ, ಗೂಡ್ಸ್ ಹೋಗೋದಿಲ್ಲ, ಎಲ್ಲ ಜನ ಓಡಾಡೋಕ್ಕಾಗೋದಿಲ್ಲ. ಆದ್ದರಿಂದ ಅದು ಬೇರೆ ಏನು ಮಾಡಬೇಕು ಅನ್ನೋದನ್ನು ಇವತ್ತು ಹೇಳೋಲ್ಲ, ಬಡ್ಜೆಟಲ್ಲಿ ಬಂದ ಮೇಲೆ ನಿಮಗೆ ಹೇಳಕ್ಕೆ ನಿಮಗೆ ಅರ್ಥ ಮಾಡ್ಕೋತೀರಿ. ನಿಮ್ದೇನಾರು ಇದ್ದರೆ ಅಣ್ಣ, 1,000 ಎಕರೆ ನಾನು ಕೋಲಾರದಲ್ಲಿ ಮಾಡಿಬಿಟ್ಟಿದ್ದೀನಿ, ಒಂದು ಕೋಚ್ ಫ್ಯಾಕ್ಟ್ರಿ ಮಾಡಿಸ್ಬಲ್ಲ ಅಂದರು. ನಾನು ಆಮೇಲೆ ಹೌದಾ ಮುನಿಯಣ್ಣ, ನಾಳೆ ಸಿಗ್ತೀನಿ ಅಣ್ಣ ಬಾ ಅಂತ ಅಂದ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರೆದೆ. ಎಲ್ಲರೂ ಒಂದು ಅದಕ್ಕೆ ಜಾಗ, ಎಲ್ಲ ಜಾಗ ರೆಡಿ, ಹೋಗಿ ನೋಡೋದು ಜಾಗನೂ ಇಲ್ಲ ಪಾಗನೂ ಇಲ್ಲ. ಹೆಂಗಣ್ಣ ಇದು ಅಂದರೆ ನೀನು ಮಾಡ್ಸೋಣ ಅಂತ. ಯಾಕೆ ಹೇಳ್ತೀನಿ ಅಂದರೆ ನೋಡಿ, ನಾನು ಪುಸ್ತಕದ ಬದನೆಕಾಯಿ ಮಾತಾಡೋಕ್ಕಾಗಲ್ಲ. ಮತ್ತು ನಾನು ಇನ್ನೂ ಒಂದು 10-20 ವರ್ಷ ಈ ರಾಜ್ಯದಲ್ಲಿ ಬದುಕಿರ್ತೀನಿ ಅನ್ನೋ ಆಸೆ ಇದೆ. ನಾನು ಯಾವುದಿದೆ ಈಗಾಗಲೇ ವೀಲ್ ಆ್ಯಂಡ್ ಆಕ್ಷನ್ನು ಅದನ್ನು ಮಾಡೋದು ಒಂದು, BMLಗೆ ಇನ್ನೊಂದಷ್ಟು ಶಕ್ತಿ ಕೊಡ್ತಕ್ಕಂಥದ್ದು. ಮತ್ತು ಮೂರನೇದು, ಇವತ್ತೇನು ನಾವು ಬೇರೆ ಬೇರೆ ಕಡೆ ಪ್ರವಾಸಿ ತಾಣಗಳಿಗೆ ಇದು ಮಾಡ್ತಾಯಿದ್ದೀವಿ, ಅದನ್ನು ಇನ್ನೊಂದು 15 ದಿವಸದಲ್ಲಿ ನಿಮಗೆ ಒಂದು ಒಳ್ಳೆ ಸಿಹಿ ಸುದ್ದಿನ ರಾಷ್ಟ್ರಾದ್ಯಂತ ಮಾಡೋಕ್ಕೆ ಹೊರಟಿದ್ದೀವಿ. ನಿಮ್ಮ ಪಾಸೊಂದು ನಾನು ಕೂಡ ಅರ್ಜಿ ಮಾಡ್ತಾ ಇದ್ದೀನಿ. ಅದು ಇಡೀ ರಾಷ್ಟ್ರದಲ್ಲಿ ಆಗಿದೆ, Karnataka ಒಂದೇ ಆಗಿದೆ ಇಷ್ಟೊತ್ತಿಗೆ ಮಾಡಿಬಿಡ್ತಾ ಇದೆ, ರಾಷ್ಟ್ರದಲ್ಲಿ ಆಗಿದೆ. ಅದಕ್ಕೊಂದು ರೂಪ ಕೊಡಿ. ರೈಲ್ವೆ ಇಲಾಖೆ 10 ವರ್ಷದಲ್ಲಿ ಹಿಂದಿನ 30 ವರ್ಷದ ತಾಳ್ಮೆ ಮಾಡಿ ನಾನು ಮಾಹಿತಿಯನ್ನು ಇನ್ನೊಂದು ನೆಕ್ಸ್ಟ್ ಇನ್ನೊಂದು 15-20 ದಿವಸದಲ್ಲೇ ಅದನ್ನು ನಾನು ಡೆಲ್ಲಿಯಲ್ಲಿ ಬಿಡುಗಡೆ ಮಾಡ್ತೀನಿ. Karnataka ದಲ್ಲಿ ಬಿಡುಗಡೆ ಮಾಡಿ ತುಮಕೂರು ಬಿಡುಗಡೆ ಮಾಡ್ದ ಅಂತಾರೆ. ಹಾಗಾಗಿ ಒಂದು ಅಭಿವೃದ್ಧಿ ಆಗಬೇಕಾಗಿದೆ. ಚುನಾವಣೆ ಮುಗಿದಿದೆ, ಇನ್ನೊಂದು ಚುನಾವಣೆ ಬರೋದು ಒಂದು ತಿಂಗಳು ಅನ್ಬೇಕಾದ್ರೆ ರಾಜಕಾರಣ ಏನು ಬೇಕಾದ್ರೂ ಮಾಡೋಣ. ಅಲ್ಲಿವರೆಗೂ ಕೂಡ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡಿದ್ದೀನಿ. ಮೊನ್ನೆ ಅವ್ರು ಬಂದಾಗೂ ಕೂಡ ಹೇಳಿದ್ದೀವಿ. ಭದ್ರಾದು 5,000 ಕೋಟಿ ರೂಪಾಯಿಂದು ಮುಖ್ಯಮಂತ್ರಿಗಳೇ ಇದ್ದರು, ನಮ್ಮ ಫೈನಾನ್ಸ್ ಮಿನಿಸ್ಟ್ರು ಸಹೋದರಿ ನಿರ್ಮಲಾ ಸೀತಾರಾಮನ್ ಅವರು ಯಾವ ರೀತಿ ಮಾತಾಡಿದ್ರು, ಅದು ಏನೇನು ಮಾಡಿದ್ರು, ತಾಂತ್ರಿಕವಾಗಿ ಏನು ಎಲ್ಲವನ್ನೂ ಕೂಡ ಚರ್ಚೆ ಆಗಿದೆ.
ಸಿದ್ರ ಸರ್?
ನಾನಿವಾಗ ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ಅದು ನನ್ನ ವೈಯಕ್ತಿಕವಾದ್ದು. ನಿಮ್ಮ ಕೆಲಸಗಳೇನಾದ್ರು ಹೇಳಿ.
ಅಲ್ಲ, ಈ ಸಹಕಾರ ಬೇಕಲ್ಲ ಸರ್, ನಿಮ್ಮ ಅಭಿವೃದ್ಧಿ ಕೆಲಸಕ್ಕೆ ರಾಜ್ಯ ಸರ್ಕಾರ ಸಹಕಾರ ಬೇಕಲ್ಲ.
ಪ್ಲೀಸ್. ಅಪ್ಪ, ಎಷ್ಟು ಸಾರಿ ಮಾತಾಡಿದ್ದೀನಿ ಇಲ್ವೋ ಅಂತ ಅವ್ರಿಗೆ ಕೇಳು. ಇನ್ನೇನು ಸ್ವಾಮಿ, ಅವ್ರಿಗೆ ಕೇಳಿ ಒಂದು ಹೇಳ್ತೀನಿ ತಿಳ್ಕೊಳ್ಳಿ. ನಾನಿವಾಗ ನಿಮ್ಗೆ ಕರೆದಿದ್ದು ಬಡ್ಜೆಟ್ಗೆ ಏನು ಸೇರ್ಸೋದಕ್ಕಾಯ್ತದೆ, ಏನಂತ ಮಾಡಿದ್ರೆ ತಪ್ಪ ಏನು ಅದನ್ನ ಹೇಳ್ರಿ ಅಂತ.
ಓಕೆ, ಏನಿಲ್ಲ ಹೇಳಿ ಸರ್.
ಎಷ್ಟು ಸಾರಿ ಭೇಟಿ ಮಾಡಿದ್ದೀರಿ, ಮತ್ತೊಂದು ಮಾಡಿದ್ದೀರಿ, ಅವೆಲ್ಲ ಸೆಕೆಂಡ್ರಿ. ಒಂದು ಮಾಡಿ ಕ್ಯಾಟ್ರಿಂಗ್ ಸಿಸ್ಟಮು, ಇದನ್ನು ಕಮರ್ಷಿಯಲ್ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ನಾನು ನಿಮ್ಗಿಂತ ಜಾಸ್ತಿ ನೀವು ಇಷ್ಟು ಮಾತಾಡಿದ್ರೆ, ನಾನು ಮೊನ್ನೆ ಯಶವಂತಪುರ ಸ್ಟೇಷನಲ್ಲಿ ಮಂತ್ರಿ ಅನ್ನೋದೇ ಮರ್ತೋಗಿದ್ದೆ. ಅದಕ್ಕೆ ಅದಕ್ಕೊಂದು ರೂಪ ಕೊಡಬೇಕು ನನಗೂ ಆಸೆ ಇದೆ. ಅದನ್ನು ಎಲ್ಲವೂ ಕೂಡ ಬಿಡಿಸಿ ಹೇಳೋಕ್ಕಾಗೋದಿಲ್ಲ. ಒಬ್ಬ ಮಂತ್ರಿ
ರೈಲ್ವೆ ನೇಮಕಾತಿಯಲ್ಲಿ ಕನ್ನಡ.
ಕೋವಿಡ್ ಆದಂಥ ಸಂದರ್ಭದಲ್ಲಿ ಅದು ಸ್ವಲ್ಪ ಇದಾಗಿದೆ. ಮತ್ತು ನಮ್ಮ ಈ ರೈಲ್ವೆ ಇಲಾಖೆಯಲ್ಲಿ 12 ಲಕ್ಷ ರೆಗ್ಯುಲರ್ ಎಂಪ್ಲಾಯೀಸ್ ಇದ್ದಾರೆ, 15 ಲಕ್ಷ ಪೆನ್ಷನರ್ಸ್ ಇದ್ದಾರೆ. ಪೆನ್ಷನರ್ಸ್ 15 ಲಕ್ಷ ಇದೆ. ಮತ್ತು ಬೆಂಗಳೂರಿಂದ ನಿಮ್ಮ ರಾಮದುರ್ಗ,
ರಾಯದುರ್ಗ,
ರಾಯದುರ್ಗ ಮತ್ತು ತುಮಕೂರು ಒಂದು ಹಂತಕ್ಕೆ ತಂದಿದ್ವಿ.
ದಾವಣಗೆರೆ.
ಈ ಸಾರಿ ಅವೆರಡಕ್ಕೂ ಸುಮಾರು 600 ಕೋಟಿ ರೂಪಾಯಿನ, ಅದು ಚಿತ್ರದುರ್ಗ, ತುಮಕೂರು, ಚಿತ್ರದುರ್ಗ, ದಾವಣಗೆರೆಗೆ ಎರಡು ಸೇರಿ 600 ಕೋಟಿ ರೂಪಾಯಿ ಈ ವರ್ಷ ಖರ್ಚು ಮಾಡೋದಕ್ಕೂ ಕೂಡ ವ್ಯವಸ್ಥೆ ಮಾಡಿ 2026ಕ್ಕೆ ಅದನ್ನು ಪೂರ್ತಿ ಮಾಡಿ 2026 ಡಿಸೆಂಬರ್ ಒಳಗಡೆ ಸಾರ್ವಜನಿಕ ಸಮರ್ಪಣೆ ಮಾಡಬೇಕು ಅಂತ ಮಾಡಿದ್ದೀವಿ.